ಈ ಸೇತುವೆ ಇದೆಯಲ್ಲ, ಕಿಂಡಿ ಥರ ಕಸ ತುಂಬಿಕೊಳ್ಳುತ್ತೆ. ಅದನ್ನು ಕಾಲು ಸೇತುವೆ ಮಾಡಿ ಹೊಳೆ ಹೂಳೆತ್ತಿ ಇದೊಂದು ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ ಸಾಧಾರಣ ಸಾವಿರಾರು ಎಕರೆ, 1 ಎಕರೆ ಅಲ್ಲ, 2 ಎಕರೆ ಅಲ್ಲ, ಸಾವಿರಾರು ಎಕರೆ ಜಮೀನಲ್ಲಿ ನಾವು ರೈತರು ಬೇಸಾಯ ಮಾಡ್ಬೋದು. ಇಲ್ಲಿ ತನಕ ಈಗ ಸಾಧಾರಣವಾಗಿ ಒಂದು 20 ವರ್ಷದಿಂದ ನಮ್ಗೆ ಇದೇ ಗೋಳಾಗಿದೆ, ನಡುವುದು, ಕೊಳೆತು ಹೋಗುವುದು. ಆದ್ದರಿಂದ ಈ ಸೇತುವೆ ಮತ್ತು ನಮಗೆ ಈ ಹೊಳೆ ಹೂಳೆತ್ತುವ ಒಂದು ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಿಕೊಟ್ರೆ ನಮಗೆ ಎಷ್ಟೋ ಬಡ ರೈತರು ಬದುಕೊಳ್ಳಿಕ್ಕೆ ಒಂದು ಅವಕಾಶ ಇತ್ತು. ಇಲ್ಲ ಅಂತೇಳಿ ಹೇಳಿದರೆ ಇನ್ನು ಮುಂದೆ ಈ ವರ್ಷದಂತೂ ಭಾರಿ ಸಮಸ್ಯೆ ಆಗಿಬಿಟ್ಟಿದೆ. ಮುಂದಂತೂ ಒಬ್ಬರೂ ನೆಟ್ಟಿ ಮಾಡುವವರಿಲ್ಲ. ಯಾಕಂದರೆ 100ರಲ್ಲಿ ಸಾಧಾರಣ ಒಂದು 25% ಜನ ಬೇಸಾಯ ಮಾಡ್ಬೋದು. ಈಗ 75% ಖಾಲಿ ಕಡ್ದಿದ್ದಾರೆ ಜಮೀನನ್ನು. ಯಾಕಂದೇಳಿ ಹೇಳಿದ್ರೆ ಪ್ರತಿ ವರ್ಷ ಒಂದು ಎಕರೆಗೆ ಒಂದು 20,000ರಿಂದ 25,000 ಬೀಳುತ್ತೆ. ಒಂದು 2-3 ಎಕರೆ ಜಮೀನು ಇರುವವರು 70-80 ಲಕ್ಷಗಟ್ಟಲೆ ಈ ದುಡ್ಡನ್ನು ಕನ್ಸ್ಕೊಂಡ್ರೆ ಮತ್ತು ಬೇರೆ ವ್ಯವಸ್ಥೆನೇ ಇರುವುದಿಲ್ಲ ರೈತರಿಗೆ. ರೈತರಿಗೆ ಭಾರಿ ಸಮಸ್ಯೆ ಆಗಿಬಿಟ್ಟಿದೆ ಈ ನೀರಿನಿಂದ. ಈ ಸೇತುವೆ ಇದೆಯಲ್ಲ, ಕಿಂಡಿ ಥರ ಕಸ ತುಂಬಿಕೊಳ್ಳುತ್ತೆ. ಅದನ್ನು ಕಾಲು ಸೇತುವೆ ಮಾಡಿ ಹೊಳೆ ಹೂಳೆತ್ತಿ ಇದೊಂದು ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ ಸಾಧಾರಣ ಸಾವಿರಾರು ಎಕರೆ, 1 ಎಕರೆ ಅಲ್ಲ, 2 ಎಕರೆ ಅಲ್ಲ, ಸಾವಿರಾರು ಎಕರೆ ಜಮೀನಲ್ಲಿ ನಾವು ರೈತರು ಬೇಸಾಯ ಮಾಡ್ಬೋದು. ಇಲ್ಲಿ ತನಕ ಈಗ ಸಾಧಾರಣವಾಗಿ ಒಂದು 20 ವರ್ಷದಿಂದ ನಮ್ಗೆ ಇದೇ ಗೋಳಾಗಿದೆ, ನಡುವುದು, ಕೊಳೆತು ಹೋಗುವುದು. ಆದ್ದರಿಂದ ಈ ಸೇತುವೆ ಮತ್ತು ನಮಗೆ ಈ ಹೊಳೆ ಹೂಳೆತ್ತುವ ಒಂದು ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಿಕೊಟ್ರೆ ನಮಗೆ ಎಷ್ಟೋ ಬಡ ರೈತರು ಬದುಕೊಳ್ಳಿಕ್ಕೆ ಒಂದು ಅವಕಾಶ ಇತ್ತು. ಇಲ್ಲ ಅಂತೇಳಿ ಹೇಳಿದರೆ ಇನ್ನು ಮುಂದೆ ಈ ವರ್ಷದಂತೂ ಭಾರಿ ಸಮಸ್ಯೆ ಆಗಿಬಿಟ್ಟಿದೆ. ಮುಂದಂತೂ ಒಬ್ಬರೂ ನೆಟ್ಟಿ ಮಾಡುವವರಿಲ್ಲ. ಯಾಕಂದರೆ 100ರಲ್ಲಿ ಸಾಧಾರಣ ಒಂದು 25% ಜನ ಬೇಸಾಯ ಮಾಡ್ಬೋದು. ಈಗ 75% ಖಾಲಿ ಕಡ್ದಿದ್ದಾರೆ ಜಮೀನನ್ನು. ಯಾಕಂದೇಳಿ ಹೇಳಿದ್ರೆ ಪ್ರತಿ ವರ್ಷ ಒಂದು ಎಕರೆಗೆ ಒಂದು 20,000ರಿಂದ 25,000 ಬೀಳುತ್ತೆ. ಒಂದು 2-3 ಎಕರೆ ಜಮೀನು ಇರುವವರು 70-80 ಲಕ್ಷಗಟ್ಟಲೆ ಈ ದುಡ್ಡನ್ನು ಕನ್ಸ್ಕೊಂಡ್ರೆ ಮತ್ತು ಬೇರೆ ವ್ಯವಸ್ಥೆನೇ ಇರುವುದಿಲ್ಲ ರೈತರಿಗೆ. ರೈತರಿಗೆ ಭಾರಿ ಸಮಸ್ಯೆ ಆಗಿಬಿಟ್ಟಿದೆ ಈ ನೀರಿನಿಂದ. ಈ ಸೇತುವೆ ಇದೆಯಲ್ಲ, ಕಿಂಡಿ ಥರ ಕಸ ತುಂಬಿಕೊಳ್ಳುತ್ತೆ. ಅದನ್ನು ಕಾಲು ಸೇತುವೆ ಮಾಡಿ ಹೊಳೆ ಹೂಳೆತ್ತಿ ಇದೊಂದು ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ ಸಾಧಾರಣ ಸಾವಿರಾರು ಎಕರೆ, 1 ಎಕರೆ ಅಲ್ಲ, 2 ಎಕರೆ ಅಲ್ಲ, ಸಾವಿರಾರು ಎಕರೆ ಜಮೀನಲ್ಲಿ ನಾವು ರೈತರು ಬೇಸಾಯ ಮಾಡ್ಬೋದು. ಇಲ್ಲಿ ತನಕ ಈಗ ಸಾಧಾರಣವಾಗಿ ಒಂದು 20 ವರ್ಷದಿಂದ ನಮ್ಗೆ ಇದೇ ಗೋಳಾಗಿದೆ, ನಡುವುದು, ಕೊಳೆತು ಹೋಗುವುದು. ಆದ್ದರಿಂದ ಈ ಸೇತುವೆ ಮತ್ತು ನಮಗೆ ಈ ಹೊಳೆ ಹೂಳೆತ್ತುವ ಒಂದು ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಿಕೊಟ್ರೆ ನಮಗೆ ಎಷ್ಟೋ ಬಡ ರೈತರು ಬದುಕೊಳ್ಳಿಕ್ಕೆ ಒಂದು ಅವಕಾಶ ಇತ್ತು. ಇಲ್ಲ ಅಂತೇಳಿ ಹೇಳಿದರೆ ಇನ್ನು ಮುಂದೆ ಈ ವರ್ಷದಂತೂ ಭಾರಿ ಸಮಸ್ಯೆ ಆಗಿಬಿಟ್ಟಿದೆ. ಮುಂದಂತೂ ಒಬ್ಬರೂ ನೆಟ್ಟಿ ಮಾಡುವವರಿಲ್ಲ. ಯಾಕಂದರೆ 100ರಲ್ಲಿ ಸಾಧಾರಣ ಒಂದು 25% ಜನ ಬೇಸಾಯ ಮಾಡ್ಬೋದು. ಈಗ 75% ಖಾಲಿ ಕಡ್ದಿದ್ದಾರೆ ಜಮೀನನ್ನು. ಯಾಕಂದೇಳಿ ಹೇಳಿದ್ರೆ ಪ್ರತಿ ವರ್ಷ ಒಂದು ಎಕರೆಗೆ ಒಂದು 20,000ರಿಂದ 25,000 ಬೀಳುತ್ತೆ. ಒಂದು 2-3 ಎಕರೆ ಜಮೀನು ಇರುವವರು 70-80 ಲಕ್ಷಗಟ್ಟಲೆ ಈ ದುಡ್ಡನ್ನು ಕನ್ಸ್ಕೊಂಡ್ರೆ ಮತ್ತು ಬೇರೆ ವ್ಯವಸ್ಥೆನೇ ಇರುವುದಿಲ್ಲ ರೈತರಿಗೆ. ರೈತರಿಗೆ ಭಾರಿ ಸಮಸ್ಯೆ ಆಗಿಬಿಟ್ಟಿದೆ ಈ ನೀರಿನಿಂದ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.